7:30ಗೆ ಅಂಜುಮನ್ ಇಸ್ಲಾಂ ಒಳಗೆ ಒಂದು ಮೀಟಿಂಗ್ ಕರೆದಿದ್ವಿ, ಮುತ್ವಲ್ಲಿ ಮತ್ತು MC ಮೆಂಬರ್ಸದ್ದು. ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ. ಅರ್ಧ ದಾರಿಗೆ ನಾ ವಾಪಸ್ ಬಂದೆ. ಕೆಲವು 18-20 ವರ್ಷ ಹುಡುಗರು, ಭಾಳ ವಯಸ್ಸು ಇಲ್ಲ ಕಾಣ್ತೈತಿ, ಏನೋ MD ಹೊಡಿತಾರಂತ, ಏನೋ ಹಾಯ್ ಐತಂತ, ಅದೇನೋ ಈ ಗಾಂಜಾ ಗಿಂಜಾ ಎಲ್ಲ ಮತ್ತು ಅದಕ್ಕಿಂತ ಏನೋ MD ಹೊಡಿತಾರಂತ. ಅವ್ರು MD ಹೊಡೆದು ಮನ್ಕಿಲ್ಲಾಗ ಹೋಗಿ ಚಾಕು ತಗೊಂಡು ನಾನು ಹೊಡಿತೇನೆ ನಾನು ಹೊಡಿತೇನೆ ಏನೋ ಅನ್ಕೊಂತಾರೆ. ಅಲ್ಲಿಂದ ರಸೂಲ್ಪುರ ಓಣಿಗೆ ಹೋಗ್ಯಾರಂತ, ಅಲ್ಲಿ ಏನೇನೋ ಮಾತಾಡ್ಯಾರಂತ. ಯಾರ ನಮ್ಮ ಬ್ರದರ್ ಒಬ್ರು ಯಾಕೆ ಅಂದ್ಕೊಂಡು ಅಲ್ಲಿ ಗಲಾಟೆ ಆಗಿದ್ಮೇಲೆ ಮಾಹಿತಿಗೆಲ್ಲ ಬಂತು. ಪೊಲೀಸರ ಮೇಲೆ, ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದು ನಿಷ್ಪಕ್ಷವಾಗಿ ಇದರ ಬಗ್ಗೆ ತನಿಖೆ ಆಗಬೇಕು. ಇದು ಇಸ್ಮಾಯಿಲ್ ತಮಟಗಾರ ಅಂತ ಇಲ್ಲ. ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರು ಏನಾರು MD ಕುಡಿದು ಯಾರಿಗಾರು ಮಾಡ್ಬೋದು, ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ. ಇದು ಧಾರವಾಡ ಶಹರ ಈ ಏನದು ಎಜುಕೇಟೆಡ್ ಇದು ಹಬ್ ಇರುವುದರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ. ಇವತ್ತು ತಮಟಗಾರ ಆಗಿರ್ಬೋದು, ನಾಳೆ ಇನ್ನೊಬ್ಬರು ಆಗಿರ್ಬೋದು. ಇಂಥ ಘಟನೆ ಭಾಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು. ನಂಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಇವರು ಅದರ ಬಗ್ಗೆ ಮಾಹಿತಿ ತೆಗಿತಾರು. ಆ 18-17 ವರ್ಷ ಹುಡುಗರು ನಂದೇನು ವೈಯಕ್ತಿಕ ವೈರಿ ಇಲ್ಲ, ನೀವು ಅರ್ಥ ಮಾಡ್ಕೋಬೋದು. 18 ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. 18, 17, 20 ವರ್ಷ ಹುಡುಗರು, ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರು ಅದಾರ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದರ ಮೇಲೆ ನನ್ನ ಅವ್ರಿಗೇನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯನೇ ಇಲ್ಲ, ಅವ್ರ ಬಗ್ಗೆ ನನಗೇನೂ ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಬೇಕು. ನನಗೇನು ಬೇಕಾಗೈತೆ ಅಂದ್ರೆ ಇದರ ಹಿಂದೆ ಯಾರದಾರ ಪೊಲೀಸರು ತನಿಖೆ ಮಾಡಬೇಕು. ಇವ್ರಿಗೆ ಯಾರು ಪ್ರಚೋದನೆ ಮಾಡತ್ತಾರೆ ಈ ಹುಡುಗರಿಗೆ ಈ ಥರ ಮಾಡ್ರಿ ಅಂತೇಳಿ, ಅದೇ ನನಗೆ ಬೇಕಾಗೈತಿ. ಅದನ್ನು ನಂಗೆ ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರದೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನಮ್ಮ ಕೂಡ ನಾವು ಮುಖಾನು ನೋಡಿಲ್ಲ, ಅವ್ರದ್ದೇನಿಲ್ಲ. ಮತ್ತು ಭಾಳ ಫ್ಯಾಮಿಲಿಗೆ ಸಹಾಯ ಮಾಡಿದ ಅದನ್ನು ಕಷ್ಟ ಇದ್ದಾಗ ಅವ್ರದ್ದು ನಮ್ದೇನಿಲ್ಲ. ಆದ್ರೆ ಇವ್ರಿಗೆ ಯಾರು ಪ್ರಚೋದನೆ ಮಾಡಿ ಇಂಥ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಈಗ ಈ ತನಿಖೆ ಮಾಡಬೇಕು. ಇಷ್ಟ ಡ್ರಗ್ಸ್ ಮಾಡೋರ್ಗೆ ಇಷ್ಟು ಸೀರಿಯಸ್ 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 ಐತೆ ಅಂತ ಹೇಳಿ ಈಗ ಓಣ್ಯಾಗ ತಲವಾರ್ ತಗೊಂಡು ಚಾಕು ತಗೊಂಡು ಹೊಡಿತಾನ ಅಡ್ಡಾಡಿದ್ರೆ ಮತ್ತೇನು ಮಾಡ್ದಂಗಾತು?
ನಿನ್ನೆ ರಾತ್ರಿ ಸುಮಾರು 10:20 ಸಮಯದಲ್ಲಿ ರಸೂಲ್ಪುರ್ ಅನ್ನೋಂಥ ಧಾರವಾಡ ಟೌನ್ ವ್ಯಾಪ್ತಿಯಲ್ಲಿ ಬರುವಂಥ ಏರಿಯಾದಲ್ಲಿ ಜಮಾಲ್ ತಮಟಗಾರ್ ಅಂತ ಫಿರ್ಯಾದಿ ಏನಿದ್ದಾರೆ, ಅವರು ಹೇಳೋದ್ರ ಪ್ರಕಾರ 6-7 ಜನ ನಿಂತು ಅವರ ಮನೆ ಮುಂದೆ ಮತ್ತು ಆ ರಸೂಲ್ಪುರ್ ರೋಡ್ ಹತ್ರ ಕೂಗಾಡ್ತಾಯಿದ್ರು, ಕಿರ್ಚಾಡ್ತಾಯಿದ್ರು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಹೆಸರನ್ನು ತಗೊಂಡು ಕೂಗಾಡ್ತಾಯಿದ್ರು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಬಂದು ಈತ ಯಾಕೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಸರೆಲ್ಲ ಕೇಳ್ತೀರಿ, ಹೆಸರೆಲ್ಲ ಯಾಕೆ ಇಟ್ಕೊಂಡು ಕೂಗಾಡ್ತಿದ್ದೀರಿ ಅಂತ ಹೇಳಿದಾಗ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಚಾಕುದಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು ಕಂಪ್ಲೇಂಟು. ಆ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಕೈ ಭಾಗಕ್ಕೆ ಚಾಕು ತಗಲಿದೆ ಅನ್ನುವಂಥ ವಿಷಯ ಕೂಡ ಫಿರ್ಯಾದಿ ಹೇಳ್ತಾರೆ. ಸೊ ಇದರ ಮೇಲೆ ನಾವು ಕೊಲೆ ಪ್ರಯತ್ನದ ಒಂದು ಪ್ರಕರಣವನ್ನು ಮತ್ತು ದೊಂಬಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಸೊ ಆ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಮತ್ತು ಆ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ 4 ಜನರನ್ನು ಈಗಾಗಲೇ ನಾವು ವಶಕ್ಕೆ ತೊಗೊಂಡಿದ್ದೀವಿ. ಮತ್ತು ಫಿರ್ಯಾದ್ದಾರರು ಏನಿದ್ದಾರೆ, ಇದರು ಸಮಗ್ರ ತನಿಖೆ ಆಗಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ್ದಾರೆ. ಆ ಪ್ರಕಾರ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ.
ಸರ್, ಇಸ್ಮಾಯಿಲ್ ತಮಟಗಾರ ಅವರು ವೈಯಕ್ತಿಕವಾಗಿ ನನ್ನ ಮೇಲೆ ಟಾರ್ಗೆಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ, ನನಗೆ ಪೊಲೀಸ್ ಇಲಾಖೆ ಭದ್ರತೆ ಕೊಡಬೇಕನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಿಂದೆ ಕೂಡ ಅವರಿಗೆ ಈ ರೀತಿ
ಈ ಹಿಂದೆ 2-3 ಸಲ ಲೆಟರ್ ಕೊಟ್ಟಿದ್ದಾರೆ ಸರ್ ಕಮಿಷನರ್,
ಏನಂತ
ಧಮಕಿ ಪತ್ರ ಎಲ್ಲ ಹಿಂದೆ ಅಂದರೆ ಕಾಲ್ಸ್ ಎಲ್ಲ ಬಂದಿದ್ದಾವೆ ಅಂತ ಹೇಳ್ತಾರೆ ಸರ್.
ಭದ್ರತೆ ಕೊಡಿ.
ಇಲ್ಲ, ವೆರಿಫೈ ಮಾಡ್ತೀವಿ. ಈಗ ಅದೇ ಪ್ರಕರಣ ದಾಖಲಾಗಿದೆ, ಅದರಲ್ಲಿ ಒಂದು ಸಮಗ್ರ ತನಿಖೆ ಆಗುತ್ತೆ. ನಾನು ಕೂಡ ರಾತ್ರಿ ವಿಷಯ ಗೊತ್ತಾದಾಗಿಂದನೂ ನಿರಂತರವಾಗಿ ನಮ್ಮ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೆ. ಮತ್ತು ರಾತ್ರಿ ನಮ್ಮ DCP law and order ಅವರು ಮಾನಂದ್ ನಂದಗಾವಿಯವರು ಸ್ಪಾಟ್ ವಿಸಿಟ್ ಮಾಡಿ ಅವರು ಕೂಡ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮತ್ತು ತನಿಖೆ ಸಮಗ್ರ ರೀತಿಯಲ್ಲಿ ಆಗುತ್ತೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾಕೆ ಈ ಒಂದು ಕೃತ್ಯ ನಡೀತು, ಆ ಕೃತ್ಯ ಏನು ನಡೆದಿದೆ, ಎಲ್ಲದರದ್ದು ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ. ಈಗ ನಮ್ಮ ಕಮಿಷನರ್ ಆಫೀಸಲ್ಲಿ ತಮಗೆ ಗೊತ್ತಿರೋಂಗೆ ಈ ಹಿಂದೆ ಕೂಡ ನಾವು ಒಂದು SC/ST ಪ್ರಕರಣದಲ್ಲಿ ನೊಂದವರು ಮತ್ತು ಫಿರ್ಯಾದ್ದಾರರು, ಅದೇ ರೀತಿ ಪೋಕ್ಸೋ ಮತ್ತು ರೇಪ್ ಪ್ರಕರಣದಲ್ಲಿ ನೊಂದವರು ಮತ್ತು ಫಿರ್ಯಾದ್ದಾರರು ಅವರ ಒಂದು ಸಭೆಯನ್ನು ಮಾಡಿದ್ವಿ. ಕಳೆದ ಸಭೆಯಲ್ಲಿ ಭಾಳಷ್ಟು ಜನ, ಒಂದು 30-40% ಜನ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಅವ್ರದ್ದು ಒಂದು ಸಭೆಯನ್ನು ಇವತ್ತು ಬೆಳಗ್ಗೆ ಅಲ್ಲಿ ಆಯೋಜನೆ ಮಾಡಿದ್ರಿಂದ ಮತ್ತು ಬೇರೆ ಬೇರೆ ಇಲಾಖೆ, ಸೋಷಿಯಲ್ ವೆಲ್ಫೇರು, DLSA ಸೇರಿದಂತೆ ಬೇರೆ ಬೇರೆ ಇಲಾಖೆಯವರು ಬಂದಿದ್ದರಿಂದ ಆ ಒಂದು ಸಭೆಯಲ್ಲಿ ನಾನು ಇದ್ದದ್ರಿಂದ ಇಲ್ಲಿ ಬರೋದು ಈಗ ಬಂದಿದ್ದೇನೆ. ಬಟ್ ತನಿಖೆ ಸಮಗ್ರವಾಗುತ್ತೆ. ಈಗ ಸಂಪೂರ್ಣ ಪ್ರಕರಣ ಏನಾಗಿದೆ, ಕೃತ್ಯ ಏನಾಗಿದೆ, ಇದರಲ್ಲಿ ಯಾರ್ಯಾರ್ದು ಏನೇನು ಪಾತ್ರ ಇದೆ ಅನ್ನುವಂಥದ್ದು ತನಿಖೆಯಲ್ಲಿ ಹೊರತರ್ತೀವಿ.
ಸರ್, ಈ ಆರೋಪಿಗಳು ಸಿಕ್ಕಿದೆ ಸರ್ CCTV?
ಅಲ್ಲಿ ಒಂದು CCTV ಇರುವಂಥದ್ದು ಕಾಣುತ್ತೆ. ಮತ್ತು ಆರೋಪಿಗಳು ಇರ್ಬೋದು, ಫಿರ್ಯಾದ್ದಾರರು ಇರ್ಬೋದು, ಯಾವ ಕಡೆಯಿಂದ ಬಂದರು ಏನು ಅನ್ನುವಂಥದ್ದೆಲ್ಲ ಸಂಪೂರ್ಣವಾಗಿ CCTV footage ಇರ್ಬೋದು, ಅಥವಾ ಆ ಕೃತ್ಯ ನಡಿಬೇಕಾದ್ರೆ ಯಾರಾದರೂ ಮೊಬೈಲಲ್ಲಿ ವಿಡಿಯೋ ಮಾಡಿರುವಂಥದ್ದು ಏನಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ತಗೊಂಡು ಒಂದು ಸಮಗ್ರ ತನಿಖೆ ಆಗುತ್ತೆ.
ಸರ್, ಈ ಮೈನರ್ಸ್ ಇದ್ದಾರೆ ಸರ್ ಅಂತೇಳಿ ಆರೋಪಿಗಳು, ಆಮೇಲೆ ಇವು ನಶೆ
ಇಲ್ಲ, ಮೈನರ್ಸು ಮೇಜರ್ ಅನ್ನುವಂಥದ್ದು
ನಶೆ ಡ್ರಗ್ಸಲ್ಲೇ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಕೆಲವೊಂದು MDMA ಮಾಡಿದಂಥ ಆರೋಪ ಸರ್.
ಈಗ ನೋಡಿ, ಆರೋಪಿಗಳು ಸಿಕ್ಕಂಥ ಸಂದರ್ಭದಲ್ಲಿ ಅವ್ರದ್ದು ವಯಸ್ಸು ಎಷ್ಟಿದೆ ಅನ್ನುವಂಥದ್ದು ಪತ್ತೆ ಮಾಡ್ತೀವಿ. ಈಗ 4 ಜನ ಆರೋಪಿಗಳು ಯಾರು ಸ್ಪಾಟಲ್ಲಿ ಇದ್ದರು ಅಂಥವ್ರನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಸೊ ಅವ್ರು ಯಾರು ಪ್ರಮುಖ ಆರೋಪಿ ಒಬ್ಬ ಇದ್ದಾನೆ, ಅವನು ಸೇರಿದಂತೆ ಇನ್ನೂ 3-4 ಜನ ಇದ್ದರು ಅಂತ ಹೇಳ್ತಾರೆ. ಮತ್ತು ಕಂಪ್ಲೇಂಟಲ್ಲಿ 5-6 ಜನ ಇದ್ದರು ಅಂತ ಹೇಳ್ತಾರೆ. ಈಗ ನಾನು ಸ್ಪಾಟ್ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಫಿರ್ಯಾದ್ದಾರನ್ನ ಅಲ್ಲಿ ಸ್ಪಾಟಲ್ಲೂ ಭೇಟಿ ಮಾಡಿದ್ದೀನಿ, ಮತ್ತು ಅವ್ರ ಮನೆ ಹತ್ರ ಕೂಡ ಭೇಟಿ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಒಂದು 8-10 ಜನ ಇದ್ದರು ಅಂತ ಹೇಳ್ತಾರೆ. ಸೊ ಯಾರ್ಯಾರು ಇದ್ದರು ಅನ್ನುವಂಥದ್ದು ಅವ್ರದ್ದು ಆ್ಯಂಟಿಸಿಡೆಂಟ್ಸು ಮತ್ತು ಅವ್ರದ್ದು ಏನು ಡೀಟೇಲ್ಸ್ ಇದೆ ವೆರಿಫೈ ಮಾಡಿದಾಗ ಮೇಜರ್ ಇದ್ದಾರೋ ಮೈನರ್ ಇದ್ದಾರೋ ಅನ್ನೋಂಥ ಗೊತ್ತಾಗುತ್ತೆ ಒಂದು. ಎರಡನೇದು, ಡೆಫಿನೆಟ್ಲಿ ಅವ್ರನ್ನ ಮೆಡಿಕಲ್ ಟೆಸ್ಟಿಗೆ ನಾವು ಸಬ್ಜೆಕ್ಟ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ಸ್ಪೆಸಿಫಿಕ್ಕಾಗಿ ಡ್ರಗ್ಸ್ದು ನಾವೇನು ಕನ್ಸಂಪ್ಷನ್ಗೆ ಒಂದು ಡ್ರೈವ್ ಮಾಡಿದಾಗ ಕಿಟ್ ಉಪಯೋಗಿಸಿದ್ವಿ. ಆ ಪ್ರಕಾರ ನಾವು ಹಾಸ್ಪಿಟ್ಲಿಗೆ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಡ್ರಗ್ ಇನ್ಫ್ಲುಯೆನ್ಸಲ್ಲಿ ಇದ್ರ ಅನ್ನುವಂಥದ್ದು ಕೂಡ ನಾವು ತಪಾಸಣೆ ಮಾಡ್ತೀವಿ.
ಈಗ ತಗೊಂಡಿರೋ 4 ಜನನೂ ಮೇಜರ್ ಅಲ್ಲ ಸರ್?
ಇಲ್ಲ, 4 ಜನ ಈಗ ವಶಕ್ಕೆ ತೊಗೊಂಡಿದ್ದೀವಿ. ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಆ್ಯಂಟಿಸಿಡೆಂಟ್ಸ್ ಎಲ್ಲ ಏನಿದೆ ಮತ್ತು ಅವ್ರದ್ದು ಏಜ್ ಎಷ್ಟಿದೆ ಎಲ್ಲವನ್ನೂ ಅಸರ್ಟನ್ ಮಾಡ್ತೀವಿ.
ಮೇಜರ್.